ಎಲ್ಲರಿಗೂ ನಮಸ್ಕಾರ. K P S ಸಿಯು K A S ಎಕ್ಸಾಮನ್ನು ನಡೆಸುವಲ್ಲಿ ಎಷ್ಟು ತಪ್ಪುಗಳನ್ನು ಮಾಡ್ತಾ ಇದೆ ಅನ್ನೋದನ್ನು ಕರ್ನಾಟಕದಾದ್ಯಂತ ಎಲ್ಲ ಜನರಿಗೂ ತಿಳಿದಿದೆ. ಈ ವಿಷಯವನ್ನು ನಾವು ಸುಮಾರು ಬಾರಿ, ಅಂದರೆ ಎರಡು ಮೂರು ಬಾರಿ ಹೋರಾಟಗಳನ್ನು ಮಾಡಿ ಆ, ಸರ್ಕಾರದಕ್ಕೆ ಗಮನಕ್ಕೆ ತರುವ ಪ್ರಯತ್ನವನ್ನು ಮಾಡಿದ್ದೀವಿ. ಒಂದು ಬಾರಿ ಆ, ಅದರ ಬಗ್ಗೆ ಸಿ ಎಂ ಸಿದ್ದರಾಮಯ್ಯ ಅವರು ತುಂಬ ಒಂದು ತಾರ್ಕಿಕವಾಗಿ ವಿಚಾರ ಮಾಡಿ ಅದಕ್ಕೆ ನ್ಯಾಯವನ್ನು ಒದಗಿಸಿಕೊಟ್ಟಿದ್ರು. ಒದಗಿಸಿಕೊಟ್ಟ ನಂತರವೂ ಕೂಡ ಕೆ ಪಿ ಎಸ್ ಸಿ ಮತ್ತೆ ಅದೇ ತಪ್ಪನ್ನು ಮಾಡಿದೆ. ಅದೇ ತಪ್ಪನ್ನು ಮಾಡಿದಾಗ ಮತ್ತೆ ಮ- ಮತ್ತೊಂದು ಬಾರಿ ಅದೇ ತಪ್ಪನ್ನು ಮಾಡಿದಾಗ ನಾವು ಆ ಒಂದು ಅನ್ಯಾಯಕ್ಕೆ ನಾವು ನ್ಯಾಯವನ್ನು ಕೇಳಕ್ಕೆ ಹೊರಟಾಗ ಕೆ ಪಿ ಎಸ್ ಸಿಯು ಯಾವುದೇ ಆದಂಥ ಒಂದು ನ್ಯಾಯ ಕೊಡೋಕ್ಕೆ ನಮಗೆ ಮುಂದೆ ಬರಲಿಲ್ಲ. ಆ ಸಂ ಆ ಸಂದರ್ಭದಲ್ಲಿ ನಾವು ನಾರಾಯಣಗೌಡರ ನೇತೃತ್ವದಲ್ಲಿ ಮತ್ತೆ ಹೋರಾಟವನ್ನು ಮಾಡ್ತೀವಿ. ಹೋರಾಟವನ್ನು ಮಾಡಿದಾಗ ಸಿ ಎಂ ಅವರು ಎರಡು ದಿನದ ಗಡುವನ್ನು ಕೇಳ್ತಾರೆ. ಎರಡು ದಿನವನ್ನು ಗಡುವನ್ನು ಕೇಳಿನೂ ಕೂಡ ಆಮೇಲೆ ಅಲ್ಲಿ ಯಾವುದೇ ಆದಂಥ ಫಲದಾಯಕ ಫಲಶ್ರುತಿಯ ಒಂದು ಫಲಿತಾಂಶ ನಮಗೆ ಸಿಗೋದಿಲ್ಲ. ನಾವು ಸಿ ಎಂ ಸಿದ್ದರಾಮಯ್ಯ ಸಾಹೇಬರೇ, ತಮ್ಮ ಮೇಲೆ ನಮಗೆ ಅಪಾರವಾದ ಒಂದು ಗೌರವ ಇದೆ, ಘನತೆ ಇದೆ. ಅಷ್ಟೇ ಅಲ್ಲ, ನಾವು ನಿಮ್ಮನ್ನು ಕನ್ನಡದ ರಾಮಯ್ಯ, ಕನ್ನಡದ ಕಂದಯ್ಯ ಅಂತ ನಾವು ನ- ನಾವು ಎಲ್ಲರೂ ತಮ್ಮನ್ನು ಬಿಂಬಿಸಿದ್ದೀವಿ. ಅದನ್ನು ನೀವು ಕನ್ನಡದ ಕಂದಯ್ಯ ಆಗಿ ಉಳಿಬೇಕು, ಕನ್ನಡದ ಕೊಂದಯ್ಯ ಆಗಿ ಉಳಿಬಾರ್ದು. ಅದಕ್ಕೋಸ್ಕರ ತಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀನಿ, ಕನ್ನಡವನ್ನು ಕಾಪಾಡಿ, ಕನ್ನಡದ ಮಕ್ಕಳನ್ನು ಒಂದು ಒಂದು ಕ್ಷಣ ನಮ್ಮ ಕಡೆ ನೋಡಿ, ನಮ್ಮ ಕಡೆ ನೋಡೋದ್ರ ಮುಖಾಂತರ ಕನ್ನಡವನ್ನು ಉಳಿಸಿ, ಕನ್ನಡಕ್ಕೆ ಒಂದು ಬೆಲೆಯನ್ನು ವನ್ನು ಕೊಡಿ. ಅದಕ್ಕೋಸ್ಕರ ನೀವು ಕನ್ನಡದ ಕಂದಯ್ಯ ಆಗಿ ಹೊರತಾಗಿ ಕನ್ನಡದ ಕೊಂದಯ್ಯ ಆಗಬೇಡಿ. ಅದಕ್ಕೋಸ್ಕರ ನಾನು ಸಿ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ವಿಷಯದ ಬಗ್ಗೆ ತುಂಬ ಏನು ತಾವು ತಾವು ತಾರ್ಕಿಕವಾಗಿ ಮತ್ತೊಮ್ಮೆ ವಿಚಾರ ಮಾಡಬೇಕು ಇದನ್ನು. ಯಾಕಂದ್ರೆ ಇಷ್ಟು ಅಷ್ಟು ಸುಲಭದ ಮಾತಲ್ಲ ಇದು. ಇದು ಸ್- ಕೇವಲ ಇದೊಂದು ಸಾಮಾನ್ಯ ಯಾವುದೋ ಒಂದು ಚಿಕ್ಕ ಪುಟ್ಟ ಹುದ್ದೆ ಅಲ್ಲ, ಇದು ಒಂದು ಪ್ರೊಬೇಷನರಿ ಹುದ್ದೆ ಇದು. ನಾಳೆ ಒಂದು ನಾವು ನಾವು ಒಬ್ಬ ಅಭ್ಯರ್ಥಿ ಕೆ ಎ ಎಸ್ ಪರೀಕ್ಷೆಯನ್ನ ಪ್ರಿಲಿಮ್ಸು, ಮೇನ್ಸು ಮತ್ತು ಇಂಟರ್ವ್ಯೂನ ಕ್ವಾಲಿಫೈ ಆದ ನಂತರ ಒಂದು ತಾಲೂಕನ್ನು ನಿರ್ವಹಣೆ ಮಾಡಬೇಕಾದಂಥ ಒಂದು ದೊಡ್ಡ ಹುದ್ದೆ. ಅದಕ್ಕೋಸ್ಕರ ತಾವುಗಳು ಈ ಒಂದು ವಿಷಯದ ಮೇಲೆ ತು- ತುಂಬಾ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಒಂದು ವೇಳೆ ತಮ್ಮ ಕೈಯಿಂದ ನ್ಯಾಯ ಕೊಡದೇ ಆಗಿದ್ರೆ ಹೇಳಿ, ತಾವು ರಾಜೀನಾಮೆಯನ್ನು ಕೊಟ್ಟು ಬಿಡಿ. ಅಷ್ಟೊಂದು ತ- ನಮಗೆ ತೊಂದರೆ ಕೊಡೋಕ್ಕೆ ಇಷ್ಟಪಡಬೇಡಿ. ಮತ್ತೆ ಯಾರೋ ಮತ್ತೆ ಧುರೀಣಿ ಧುರೀಣರಿದ್ದಾರೆ ರಾಜಕಾರಣ ನಮ್ಮೊಂದು ರಾ ನಮ್ಮೊಂದು ಕರ್ನಾಟಕದಲ್ಲಿ, ಹೌದಾ? ಅವ್ರಿಗೆ ಅವಕಾಶ ಕೊಡಿ. ಯಾರೋ ಡಿ ಕೆ ಶಿವಕುಮಾರ್ ಸಾಹೇಬರಾಗಿರ್ಬೋದು, ಪ್ರಿಯಾಂಕ್ ಪ್ರಿಯಾಂಕ ಖರ್- ಖರ್ಗೆ ಸಾಹೇಬರಾಗಿರ್ಬೋದು, ಅವಕಾಶ ಕೊಡಿ. ನೋಡಿ, ನಾವು ನಂಬ್ಕೊಂಡಿತ್ತು ನಿಮ್ಮನ್ನ, ಅದಕ್ಕೆ ನ್ಯಾಯ ಕೊಡೋಕ್ಕಾಗಿಲ್ಲ ಅಂದ್ರೆ ನೀವು ಅಲ್ಲಿದ್ದು ವೇಸ್ಟು, ಸುಮ್ಮನೆ ಅದೇನಂತಾರಲ್ಲ ಹಂಗಾಗಬಾರ್ದು ಅದು. ಅದಕ್ಕೋಸ್ಕರ ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೇವೆ. ಹತ್ತನೇ ತಾರೀಕು ಹತ್ತು ಸಾವಿರ ಜನದೊಂದಿಗೆ, ಅಂದರೆ ಹತ್ತು ಸಾವಿರ ಅಭ್ಯರ್ಥಿಗಳೊಂದಿಗೆ ನಾವು ವಿಧಾನಸೌಧವನ್ನು ಮುತ್ತಿಗೆ ಹಾಕಲು ನಾವೇನು ಮಾಡಿದ್ವಿ, ನಿರ್ಧಾರವನ್ನು ಕೈಗೊಂಡಿದ್ದೀವಿ. ಅದು ಏನು ಕರವೇ ಅಧ್ಯಕ್ಷರಾದಂಥ ನಾರಾಯಣಗೌಡರ ನೇತೃತ್ವದಲ್ಲಿ. ಅದಕ್ಕೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಥರದ ಒಂದು ಪದೇ ಪದೇ ಹೋರಾಟಗಳಿಗೆ, ಪದೇ ಪದೇ ಅನ್ಯಾಯಗಳಿಗೆ ತಾವುಗಳು ಏನು ಮಾಡಬಾರ್ದು, ಅವಕಾಶಗಳನ್ನು ಕೊಡಬಾರ್ದು. ತಾವುಗಳು ದೊಡ್ಡವರು, ತಿಳಿದವರು, ಏನು ಮಾ ಏನು ಮಹಾ ವಿದ್ವತ್ ಪಂಡಿತರು. ಇಷ್ಟು ತಾವು ನಮ್ಮಂಥ ಒಂದು ಚಿಕ್ಕ ಪುಟ್ಟ ಮಕ್ಕಳ ಹತ್ತಿರಕ್ಕೆ ಈ ಈ ಒಂದು ಈ ಒಂದು ವಿಷಯಗಳನ್ನು ತಿಳ್ಕೊಂಡು ನೀವು ಈ ಒಂದ್- ನನಗೆ ಯಾಕೋ ಸರಿ ಅನಿಸ್ತಾ ಇಲ್ಲ. ದಯವಿಟ್ಟು ಇದನ್ನು ನನ್ನ ಮಾತನ್ನು ಒಂದು ಒಂದು ಸಲ ಒಂದು ಕ್ಷಣ ಕೂತ್ಕೊಂಡು ವಿಚಾರ ಮಾಡಿ ವಿಚಾರ ಮಾಡಿ ನಮಗೆ ಸೂಕ್ತವಾದಂಥ ಒಂದು ನ್ಯಾಯವನ್ನು ಕೊಡಿಸ್ತೀರಿ ಅಂತ ನಾನು ಭಾವಿಸಿದ್ದೀನಿ. ನೀವು ಕೊಟ್ಟೆ ಕೊಡ್ತೀರಾ ಅಂತ ನಮ್ಗೆ ಗೊತ್ತಿದೆ. ಅದಕ್ಕೋಸ್ಕರ ನೀವು ನಮಗೆ ಕೊಟ್ಟೆ ಕೊಡ್ತೀರಾ ಅಂತ ಹೇಳ್ತಾ ತಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ.